ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಸಂವಿಧಾನ ಶಿಲ್ಪಿ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಇಂದ ಶನಿವಾರ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು. ರಾಷ್ಟ್ರಪತಿಯವರು ಈ ಕೂಡಲೇ ಬಿಜೆಪಿಯ ಅಮಿತ್ ಶಾ ರವರ ರಾಜೀನಾಮೆ ಪಡೆಯಬೇಕು. ಬಿಜೆಪಿಯ ಗೃಹ ಸಚಿವ ಅಮಿತ್ ಶಾ ರವರು ಈ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ರಾಜ್ಯ ಗೌರವಾಧ್ಯಕ್ಷರು ಹೆಬ್ಬಾಳ ವೆಂಕಟೇಶ್, ಅಧ್ಯಕ್ಷರು ಮರಿಯಪ್ಪ, ಕಣ್ಣಲ್ಲಿ ಕೃಷ್ಣಪ್ಪ, ಮುನಿ ಅಂಜನಪ್ಪ, ಬೆಲೆತೂರು ವೆಂಕಟೇಶ್, ಮುರುಗನ್, ಮಾರಿ, ಶಕುಂತಲಮ್ಮ ಮತ್ತು ನಾಯಕರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಪ್ರಗತಿಪರ ಸಂಘಟನೆಗಳು, ಸಮಾಜದ ಹಿತಚಿಂತಕರು ಎಲ್ಲರೂ ಸೇರಿ ಇವತ್ತು ಸಾಂಕೇತಿಕವಾಗಿ ಮಾತ್ರ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಏನಿವತ್ತು ಅಮಿತ್ ಶಾ ಅಂಬೇಡ್ಕರ್ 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 ಅಂತ ಹೇಳಿ ದಿನ ಬೆಳಿಗ್ಗೆ ಇದೊಂದು ಫ್ಯಾಷನ್ ಆಗೋಗಿದೆ ಅಂತ ಹೇಳ್ತಾನೆ. ಅಂಬೇಡ್ಕರ್ ಒಬ್ಬರೇ ಈ ದೇಶಕ್ಕೆ ಸೂರ್ಯ ಹೆಂಗ್ ಸತ್ಯನೋ ಅದೇ ತರ ಶ್ರೇಷ್ಠ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ನಿಮ್ಮ ಎಲ್ಲಾ ದೇವರಿಗಿಂತ ಶ್ರೇಷ್ಠ ದೇವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದ್ರಲ್ಲಿ ನೀನು RSS ಅಲ್ಲಿ ಕದ್ದು ಮುಚ್ಚಿ ಬಂದಿರ್ತಕ್ಕಂಥ ವ್ಯಕ್ತಿ. ಈ ದೇಶದ ಸ್ವತಂತ್ರ ಹೋರಾಟಕ್ಕೆ ನಿನ್ನ ಕೊಡುಗೆ, ನಿಮ್ಮ ಪೂರ್ವಜರ ಕೊಡುಗೆ ಏನು? ಇಂಗ್ಲೆಂಡಿನ ಒಬ್ಬ ಸಂವಿಧಾನ ತಜ್ಞ ಅವ್ರ ಹತ್ರ ಹೋಗಿ ಕೇಳ್ಕೊಂತಾರೆ. ಆ ಸಮಯದಲ್ಲಿ ನಿನ್ನ ಅಮಿತ್ ಶಾ ನಿನಗೆ ಇದು ಗೊತ್ತಿರ್ಲಿ, ಆ ಸಮಯದಲ್ಲಿ ಐವರ್ ಜೆನ್ನಿಂಗ್ ಅಂತ ಒಬ್ಬ ಆ ಸಂವಿಧಾನ ತಜ್ಞ ಇಡೀ ಪ್ರಪಂಚಕ್ಕೆ ನೋಡಿ ನೆಹರು ಅವರೇ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇ, ಮದನ ಮೋಹನ್ ಮಾಳವೀಯ ಅವರೇ, ನೀವೆಲ್ಲ ಸತ್ಯ ದೇಶಕ್ಕೆ ಸ್ವತಂತ್ರ ತಂದ್ಕೊಂಡಿರುವಂತ ಸತ್ಯ ಇದೆ. ಆದ್ರೆ ನಾನು ಬರ್ದಿರ್ತಕ್ಕಂಥ ಸಂವಿಧಾನ ಈ ಪ್ರಪಂಚದಲ್ಲಿ 12 ದೇಶಕ್ಕೆ ನಾನು ಸಂವಿಧಾನನ ಬರ್ದಿರ್ತೀನಿ. ಆದ್ರೆ ಮತ್ತು ನಾನಾ ರೀತಿಯ ಧರ್ಮ, ನಾನಾ ರೀತಿಯ ಭಾಷೆ ಇರ್ತಕ್ಕಂಥ ದೇಶಕ್ಕೆ ಸಂವಿಧಾನ ಬರ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರನ್ನ ಬಿಟ್ರೆ ಇಡೀ ಪ್ರಪಂಚದಲ್ಲಿ ಯಾರಿಗೂ ಸಾಧ್ಯ ಇಲ್ಲ ಅಂತ ಮಾತನ್ನ ಅವತ್ತು ಐವರ್ ಜೆನ್ನಿಂಗ್ ಅವರು ಹೇಳಿ ವಾಪಸ್ ಕಳಿಸ್ತಾರೆ. ಅದಾದ ನಂತರ ನಿಮ್ಮ ಬ್ರಾಹ್ಮಣರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬೇರೆ ವಿಧಿ ಇಲ್ಲದೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆರಳಲ್ಲಿ ಇವತ್ತು ನೀವು ಬದುಕ್ತಾ ಇರುವಂತದ್ದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ವಿರೋಧಿ ಅಮಿತ್ ಶಾಗೆ 420 ಅಮಿತ್ ಶಾ ಹೇಳಿ ಧಿಕ್ಕಾರ, 420 ಅಮಿತ್ ಶಾ ಹೇಳಿ ಧಿಕ್ಕಾರ, ಬೇಕು ಅಮಿತ್ ಶಾ ಹೇಳಿ ಧಿಕ್ಕಾರ. ಅಮಿತ್ ಶಾಗೆ ಚಟ್ಟ ಕಟ್ಟಿ ಮಾಡಿ ಮೇಲೆ ಮಾಡಿ ಕಟ್ಟಿ, ಮಾಡಿ ಮೇಲೆ ಮಾಡಿ ಕಟ್ಟಿ. ನನ್ಗೆ ಒಂದು ಡೌಟ್, ನನ್ಗೆ ಒಂದು ಡೌಟ್, ಬೇಕು ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಸ್ನೇಹಿತರೆ, ಒಂದು 100 ಬೇಡ.
ಕರ್ನಾಟಕದ ಚಿರತೆಗಳು ತಂಡದ ಮುಖಂಡರು ಈ ಒಂದು ಬೇಕೇ ಬೇಕು, ಬೇಕೇ ಬೇಕು. ಅಮಿತ್ ಶಾ ಅವರಿಗೆ ಧಿಕ್ಕಾರ, ಅಮಿತ್ ಶಾ ಅವರಿಗೆ ಧಿಕ್ಕಾರ. ಅಮಿತ್ ಶಾ ಅವ್ರನ್ನ ಗಡಿಪಾರು ಮಾಡಿ, ಅಮಿತ್ ಶಾ ಅವ್ರನ್ನ ಗಡಿಪಾರು ಮಾಡಿ. ಇಡೀ ಈ ಹೋರಾಟವನ್ನ ಯುವ ಅಂಬೇಡ್ಕರ್ ಘನತೆಯಿಂದ ನಾವು ಇವತ್ತು ಬದುಕ್ತಾ ಇದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸ್ಪೃಶ್ಯತೆಯಿಂದ ನಿವಾರಣೆಯಾಗಿ ಇವತ್ತು ಘನತೆಯಿಂದ ಬದುಕ್ತಾ ಇದೀವಿ. ನಮ್ಮ ದೇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಮಿತ್ ಶಾ ಅವ್ರನ್ನ ಗಡಿಪಾರು ಮಾಡಿ, ಅಮಿತ್ ಶಾ ಅವ್ರನ್ನ ಗಡಿಪಾರು ಮಾಡಿ, ಅಮಿತ್ ಶಾ ಅವರು ರಾಜೀನಾಮೆ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು. ಜೈ ಭೀಮ್, ಜೈ ಭೀಮ್. ಬ್ಯಾನರ್ ಎಲ್ಲ ಈ ಕಡೆ ಬರಕ್ಕೆ ಹೇಳಿ. ಹಿಂದ್ಗಡೆ ಬನ್ನಿ, ಬನ್ನಿ, ಹತ್ರ ಬನ್ನಿ ಸ್ವಲ್ಪ.
ನನಗೊಂದು ಡೌಟು, ನನಗೊಂದು ಡೌಟು, ನನಗೊಂದು ಡೌಟು. ಆಟೋ ವಾಲಾ ಅಚ್ಚಾ ಹೈ, ಅಮಿತ್ ಶಾ ವಾಲಾ ಲುಚ್ಚಾ ಹೈ. ಆಟೋ ವಾಲಾ ಅಚ್ಚಾ ಹೈ, ಜಟ್ಕಾ ವಾಲಾ ಅಚ್ಚಾ ಹೈ, ಬಸ್ ಡ್ರೈವರ್ ಅಚ್ಚಾ ಹೈ, ಬಸ್ ಡ್ರೈವರ್ ಅಚ್ಚಾ ಹೈ. Ambedkar, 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 Ambedkar. 420 Amit Shah ಹೇಳಿ ಧಿಕ್ಕಾರ, 420 ಅಮಿತ್ ಶಾ ಹೇಳಿ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಆಟೋ ವಾಲಾ ಅಚ್ಚಾ ಹೈ, ಆಟೋ ವಾಲಾ ಅಚ್ಚಾ ಹೈ.
ಆಗಿರ್ತಕ್ಕಂಥ ಅಮಿತ್ ಶಾ ಅವರು
ಸಂವಿಧಾನದ ಮಟ್ಟಾಳ ನನ್ನ ಮಕ್ಕಳು ಭಾರತ ರತ್ನ ಸಂವಿಧಾನ ಶಿಲ್ಪಿ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವ್ರನ್ನ ಸಿಂಗುಲರ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಮೊದಲನೇ ತಪ್ಪು. ಸಾಹೇಬ್.
420 ಅಮಿತ್ ಶಾ ಹೇಳಿ ಧಿಕ್ಕಾರ.
ಜೈ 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 ಭೀಮ್.
420 ಅಮಿತ್ ಶಾ ಹೇಳಿ ಧಿಕ್ಕಾರ. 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 ಆಟೋವಾಲ.
ಬಾಮ್ಮ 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 ಬಾಮ್ಮ.
ಆ ಚಪ್ಪಲಿ ಸಮೇತ ಬಾ ಬಾ ತುಳಿ ಬಾ.
ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್.
ಜೈ ಭೀಮ್. ಬಣ ಇಲ್ಲಿ ಬಾ, ಇಲ್ಲಿ ಬಾ. RSS ಹುಟ್ಟಿ 100 ವರ್ಷಗಳಾಗ್ತಾ ಇದೆ. 2025ಕ್ಕೆ 100 ವರ್ಷ ಆಗ್ತಾ ಇದೆ. ಇದೆಲ್ಲ ಡೋಸ್. ಅಂಬೇಡ್ಕರ್ಗೆ ಹೀಯಾಳಿಸೋದು, ಮುಸ್ಲಿಮರ ಬಗ್ಗೆ ಮಾತನಾಡೋದು, ಮತ್ತು ಸಂವಿಧಾನದ ವಿರುದ್ಧವಾಗಿ ಮಾತಾಡೋದು, ಇವ್ರದೆಲ್ಲನೂ ಈ ಮನುವಾದಿಗಳು ಮಾಡ್ತಾ ಇರ್ತಕ್ಕಂಥ ಕುತಂತ್ರಗಳು. ನೋಡಿ, ಅಮಿತ್ ಶಾ ಆತನಿಗೆ ಜ್ಞಾನದ ಕೊರತೆ ಇದೆ. ಜ್ಞಾನದ ಕೊರತೆ ಯಾಕೆ ಇದೆ ಅಂತಂದರೆ, ಇವತ್ತು ಇಡೀ BJPಯಲ್ಲಿರ್ತಕ್ಕಂಥ ಯಾವೊಬ್ಬ ಮಿನಿಸ್ಟ್ರನ್ನು ಮಾತಾಡ್ತಾ ಇಲ್ಲ. ಒಬ್ಬ ದಡ್ಡ, ಒಬ್ಬ ರೌಡಿ, ಒಬ್ಬ ರೌಡಿ ಶೀಟ್ರು, ಇವನು ಗಡಿಪಾರು ಮಾಡಿದ್ದರು, ಇವನ ಕೈಯಲ್ಲಿ ಮಾತಾಡ್ಸ್ತಾರೆ ಅಂತಂತಂದರೆ ಅವ್ರು ಎಷ್ಟು ಬುದ್ಧಿವಂತರು ಇರಬೇಕು. ನಾವು BJPಯಲ್ಲಿರ್ತಕ್ಕಂಥ SC STಗಳು ಯಾರಿದ್ದಾರೋ ಅವರೆಲ್ಲ ಹೊರಗಡೆ ಬಂದು ಪ್ರತಿಭಟನೆ ಮಾಡ್ಬೇಕಂತ ಬಿಟ್ಟು ಈ ಮುಖಾಂತರವಾಗಿ ನಾನು ಅವ್ರಿಗೆ ಕರೆ ಕೊಡ್ತಾ ಇದ್ದೀನಿ. ಒಂದು,
ಇಲ್ಲಾಂದ್ರೆ ನಾವು ಅವ್ರ ಮನೆ ಮುಂದೆ ಯಾರು SC ST BJPಯಲ್ಲಿದ್ದಾರೆ ಅವ್ರ ಮನೆ ಮುಂದೆ ಧರಣಿ ಮಾಡ್ತೇವೆ. ನಮ್ಮ ಚಡ್ಡಿ ನಾರಾಯಣಸ್ವಾಮಿ ಆಗ್ಬೋದು ಅಥವಾ ಮಹೇಶ್ ಅಣ್ಣ ಆಗ್ಬೋದು, ಯಾರು ಇವತ್ತು ಅಮಿತ್ ಶಾನ್ ಸಮರ್ಥನೆ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಅವ್ರ ಮನೆ ಮುಂದೆ ತಮಟೆ ಹೊಡಿಸ್ಬೇಕಾಗತ್ತೆ. ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ದಲಿತ ಮುಖಂಡರು BJPಯಲ್ಲಿ ಇರುವಂಥವ್ರಿಗೆ.
ರೌಡಿ, ಒಬ್ಬ ಗೂಂಡ, ಇವನನ್ನ ಸಂಪುಟದಿಂದ ವಜಾ ಮಾಡಬೇಕು. ಆ ಗೃಹ ಮಂತ್ರಿ ಸ್ಥಾನನ ಕಿತ್ಕೋಬೇಕು. ಮಾನ್ಯ ಪ್ರಧಾನಮಂತ್ರಿಗಳು, ನಾವು ಮಾನ್ಯ ಅಂತ ಹೇಳೋದಕ್ಕಿಂತನೂ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಕೂಡಲೇ ಅಮಿತ್ ಶಾನ ಆ ಹುದ್ದೆ ಕಿತ್ಕೊಂಡು ಈ ದೇಶ ಅಲ್ಲೋಲ್ ಕಲ್ಲೋಲ್ ಆಗೋದಕ್ಕೆ ಮುಂಚೆ ಆತನನ್ನು ಜೈಲಿಗಟ್ಟಬೇಕು, ಗಡಿಪಾರು ಮಾಡಬೇಕಂತ ಹೇಳ್ತಾ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಜೈ.
ಗೃಹ ಮಂತ್ರಿಗಳು ಅಂಬೇಡ್ಕರ್ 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 ಅಂತ ದಿನ ಬೆಳಗಾದರೆ ನೀವು ಏನು ಹೇಳ್ತಾ ಇದ್ದೀರಿ? ಅದನ್ನು ದೇವರ ಹೆಸರು ಹೇಳಿದರೆ 7 ಸಲ ನೀವು ಸ್ವರ್ಗಕ್ಕೆ ಹೋಗಿ ಬರ್ತಾ ಇದ್ದೀವಿ ಅಂತ. ದಯಮಾಡಿ ನಾನಾದರೂ ಪ್ರಶ್ನೆ ಕೇಳೋದಿಷ್ಟೇ, ಆ ಸ್ವರ್ಗ ಅನ್ನೋದು ಎಲ್ಲಿದೆ? ದಯಮಾಡಿ ಮಾನ್ಯ ಗೃಹಮಂತ್ರಿಗಳೇ, ನೀವೇನಾದರೂ ನೋಡಿದರೆ ಅದನ್ನು ದಯವಿಟ್ಟು ವಾಟ್ಸಾಪ್ಗೆ ಹಾಕಿ ಇಡೀ ದೇಶಕ್ಕೆ ತೋರಿಸಿ, ಎಂಥದ್ದು ಅದು ಸ್ವರ್ಗ ಅನ್ನೋದು ಎಲ್ಲಿದೆ, ಯಾವ ರೀತಿ ಇದೆ. ಆದ್ದರಿಂದ ಈ ನಿಟ್ಟಲ್ಲಿ ನಾವು ಕೇಳ್ತಾ ಇರೋದು, ನಮ್ಮನ್ನು ಎಲ್ಲಿಗೆ ತಗೊಂಡೋಗ್ತಾ ಇದ್ದೀವಿ? ಇದು ಆಧುನಿಕ ಯುಗನ? ಆಧುನಿಕ ಯುಗದಲ್ಲಿ ನಾವು ಯಾವ ಥರ ಇರಬೇಕು? ದೇವರು, ದೈವ, ಸ್ವರ್ಗ, ನರಕ ಇವನ್ನ ನಾವು ಹೇಳಕ್ ಹೊರಟಿದ್ದೀರಲ್ಲ, ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ತಾ ಇದ್ದೀನಿ.
ಪಾಪ
BJPನವ್ರಿಗೆ ಇಡೀ ದೇಶನ 2500 ವರ್ಷಗಳಿಂದ ಇಡೀ ದೇಶನ ಹಾಳು ಮಾಡಿದ್ದೀರಿ.
ಬನ್ನಿ ಒಂದು ನಿಮಿಷ.
ಇನ್ನೆಷ್ಟು ದಿನ ದೇಶನ ಹಾಳು ಮಾಡಬೇಕು ಅಂತಿದ್ದೀರಿ ಅಂತ ಗೊತ್ತಿಲ್ಲ ನಿಮಗೆ, ಗೊತ್ತಿಲ್ಲ. ಜನ ಎಚ್ಚೆತ್ಕೊಂಡಿದ್ದಾರೆ. ಕಳೆದ ಚುನಾವಣೆಯಲ್ಲಿ ನಿಮಗೆ ಪಾಠನೂ ಕಲಿಸಿದ್ದಾರೆ ಜನ. ಯಾಕೆಂದ್ರೆ ನಿಮ್ಮ ದುರಹಂಕಾರ, ನೀವು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇರೋದು ದಿನ ಬೆಳಗಾದರೆ ಎಲ್ಲ ಮೀಡಿಯಾಗಳಲ್ಲೂ ಗೊತ್ತಾಗ್ತಾ ಇದೆ. ಅಸ್ಪೃಶ್ಯತೆ, ಮಣಿಪುರದಲ್ಲಿ ನಡೀತಾ ಇರ್ತಕ್ಕಂಥ ಘನ ಘೋರ ಕೃತ್ಯಗಳು ಇಡೀ ದೇಶದ ಜನಕ್ಕೆ ಗೊತ್ತಿದೆ. ಇದ್ಯಾವುದನ್ನು ಕೂಡ ನಿಮಗೆ ಸಮಸ್ಯೆನೇ ಅಲ್ಲ. ಇವತ್ತು ಇತ್ತೀಚೆಗೆ ಹರಿಯಾಣದಲ್ಲಿ ಸುಮಾರು ಕಸ ಗುಡಿಸೋ ಕೆಲಸಕ್ಕೆ 6,000 ಜನ ಪೋಸ್ಟ್ ಗ್ರಾಜ್ಯುಯೇಟ್ಗಳು ಉದ್ಯೋಗಕ್ಕೆ, ಕಸ ಗುಡಿಸೋ ಕೆಲಸಕ್ಕೆ ಪೋಸ್ಟ್ ಗ್ರಾಜ್ಯುಯೇಟ್ಗಳು 6,000 ಜನ ಅಪ್ಲೈ ಮಾಡಿದ್ದಾರೆ. 40,000 ಜನ ಡಿಗ್ರಿ ಕ್ಯಾಂಡಿಡೇಟ್ಗಳು ಕಸ ಗುಡಿಸೋ ಕೆಲಸಕ್ಕೆ ಅಪ್ಲೈ ಮಾಡಿದ್ದಾರೆ. ಅಂದರೆ ಇಡೀ ದೇಶ ಎಲ್ಲಿದೆ, ಯಾವ ಕಡೆ ಹೋಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದು. ಕಸ ಗುಡಿಸೋ ಕೆಲಸಕ್ಕೆ ಪೋಸ್ಟ್ ಗ್ರಾಜ್ಯುಯೇಟ್ಗಳು 6,000 ಜನ ಅರ್ಜಿ ಹಾಕಿದ್ದಾರೆ ಅಂದರೆ ನಮ್ಮ ದೇಶದಲ್ಲಿ ಕೆಲಸ ಸಿಗ್ತಾ ಇದೆಯಾ? ಇದ್ರ ಬಗ್ಗೆ ನಮ್ಮ ಯೋಚನೆ ಇಲ್ಲ. ಪ್ರಧಾನಿಗಳಾಗಲಿ ಗೃಹಮಂತ್ರಿಗಳಾಗಲಿ ಜನಕ್ಕೆ ಉದ್ಯೋಗ ಕೊಡೋ ನಿಟ್ಟಲ್ಲಿ ಇಲ್ಲಿ ಯೋಚನೆ ಮಾಡಲ್ಲ. ನಮ್ಮನ್ನು ಹಿಂದಕ್ಕೆ ಸ್ವರ್ಗ ನರಕ ಇದಕ್ಕೆ ಕಳಿಸ್ತಾ ಇದ್ದಾರೆ. ಆ ನಿಟ್ಟಲ್ಲಿ ದಯವಿಟ್ಟು ನೀವು 2500 ವರ್ಷಗಳ ನಮ್ಮನ್ನು ಮೋಸ ಮಾಡಿದ್ದು ಸಾಕು, ಇನ್ನು ನಾವು ಮೋಸ ಹೋಗಲ್ಲ. ಈಗಾಗಲೇ ಜನ ನಿಮಗೆ ಪಾಠ ಕಲಿಸಿದ್ದಾವೆ. ನಿಮ್ಮನ್ನ ಕಸದ ಬುಟ್ಟಿಗೆ ನಿಮ್ಮನ್ನು ಈಗಾಗಲೇ ಹಾಕಿದ್ದಾವೆ. ಮತ್ತೆ ಯಾಕೆಂದ್ರೆ ನಾವು 400 ಸೀಟ್ ಗೆಲ್ತೇವೆ ಅಂತ ಹೇಳಿದ್ದು 199 ಸೀಟಿಗೆ ನೀವು ಸಾಕಾಗಿದ್ದೀರಿ. ಆ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕಸ ಗುಡಿಸ್ದಂಗೆ ಗುಡಿಸಾಕ್ತವೆ, ಜನ ಎಚ್ಚೆತ್ಕೊಂಡಿದ್ದಾವೆ. ಆ ನಿಟ್ಟಲ್ಲಿ ನೀವು ಈ ಸುಳ್ಳುಗಳನ್ನ ಹೇಳಿ ಜನನ ಮೋಸ ಮಾಡೋದನ್ನು ಬಿಡಬೇಕು.
ಜನಕ್ಕೇನಾದರೂ ಉದ್ಯೋಗ ಕೊಡೋದನ್ನು ನೋಡಿ, ಜನ ಮುಂದುವರಿಯೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ. ಇವತ್ತು ದೇವಸ್ಥಾನಗಳಲ್ಲಿ ಈಗ ಕೇರಳದ ಅನಂತ ಪದ್ಮನಾಭನ, ಆ ಪದ್ಮನಾಭನ ಹತ್ರ ಕೋಟಿ ಕೋಟಿ ದುಡ್ಡಿದೆ. ಇಂಥ ಖಜಾನೆಗಳಲ್ಲಿರುವ ದುಡ್ಡನ್ನು ತೆಗೆದು ಜನಗಳಿಗೆ ಹಂಚಿ, ಕನಿಷ್ಠ ಬಡತನ ಹೋಗುತ್ತೆ, ಜನ ಮೇಲಕ್ಕೆ ಬರ್ತಾರೆ. ದುಡಿಯೋ ಜನ ಎಷ್ಟು ದಿನ ಅಂತ ದುಡ್ಕೊಂಡೇ ಇರೋಕ್ಕಾಗುತ್ತೆ? ಕನಿಷ್ಠ ಜನಕ್ಕೆ ಸರಿಯಾಗಿ ಉದ್ಯೋಗ ಕೊಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕಿದ್ದೀರಿ ನೀವು ಅಧಿಕಾರದಲ್ಲಿ? ಈ ನಿಟ್ಟಲ್ಲಿ ಬಾಬಾ ಸಾಹೇಬರನ್ನ ಅವಮಾನ ಮಾಡಿದಂಥ ಅಮಿತ್ ಶಾನ ಈ ಕೂಡಲೇ ಸಂಪುಟದಿಂದ ಕೈ ಬಿಡಬೇಕು, ಈತನ ಜೈಲಲ್ಲಿ ತಗೊಂಡಂಗಿಡಬೇಕು, ಮತ್ತು ಈ ಸ್ಥಾನಕ್ಕೆ ಯಾರನ್ನಾದ್ರೂ ಒಳ್ಳೆಯನ್ನ ನೀವು ಆಯ್ಕೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವಂತೂ ಒತ್ತಾಯ ಮಾಡ್ತೀವಿ. ಮರಿಯಪ್ಪ, ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರು ಮತ್ತು ಜನಾಂದೋಲನ ಸಂಘಟನೆಯ ರಾಜ್ಯಾಧ್ಯಕ್ಷರು.
ನೋಡಿ, ಒಂದು ಮಾತಿಗೆ ದೇಶ ಹತ್ಕೊಂಡು ಉರಿತಾ ಇದೆ. ಇವತ್ತು ಎಂಥ ಒಂದು ಗೃಹ ಮಂತ್ರಿಯಾಗಿ ಎಂಥ ಒಂದು ನಮಕಾರ ಮಾತು, ಎಂಥ ದೇಶದ ದ್ರೋಹ ಮಾತು ಮಾತನಾಡಿ ಇವತ್ತು ಎಷ್ಟೋ ಜನ ಬಡಬಗ್ಗರ ಹೊಟ್ಟೆ ಪಾಡು ದಿನ ಕೂಲಿ ಮಾಡೋಂಥ ಜನ, ಹೌಸ್ ಕೀಪಿಂಗ್ ಮಾಡೋಂಥ ಜನ ಇವತ್ತು ಹೆಣ್ಮಕ್ಳು ಎಲ್ಲ ಬಿಟ್ಟು ಇವತ್ತು ಹೋರಾಟಕ್ಕೆ ನಿಂತಿದ್ದಾರೆ. ಏನೋ ಎಂಥ ಒಂದು ಬೇಕೂಫಿ ಅಮಿತ್ ಶಾ ಮಾತಾಡಿರೋ ಮಾತಿಗೆ ಇಡೀ ದೇಶ ಹತ್ಕೊಂಡು ಉರಿತಾ ಇದೆ. ದಲಿತರನ್ನ ಸುಡೋ ಬೆಂಕಿ ದೇಶನೇ ಸುಟ್ಟಾಗ್ತದೆ. ನೀವು ಜಾಗೃತಿಯಿಂದ ಇರಬೇಕು. ಇವತ್ತು ನೀವು ಹೇಳ್ತಾ ಇದ್ದೀರಾ 7 ಬಾರಿ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ. ಇವತ್ತೊಂದು ದಿವಸ ಎಲ್ಲ ದೇವಸ್ಥಾನದಲ್ಲೂ 70 ಬಾರಿ ಹೇಳ್ತಾ ಇದಾರಲ್ಲ, ಆ ದೇವಸ್ಥಾನದಲ್ಲೇ ಯಾಕೆ ಪೂಜಾರಿ ಅವರೆಲ್ಲ ಕೂತಿದ್ದಾರೆ? ಅವರೆಲ್ಲ ಸ್ವರ್ಗಕ್ಕೆ ಹೋಗ್ಬೇಕಾಗಿತ್ತಲ್ಲ, ಯಾಕೆ ಹೋಗಿಲ್ಲ ಅವ್ರು? ಇನ್ನ ಗಂಟೆ ಬಾರಿಸ್ಕೊಂಡು ಉಂಡಿ ಇದು ತಟ್ಟೆ ಹಿಡ್ಕೊಂಡು ನಿಂತಿದ್ದಾರಲ್ಲ, ಅವರೆಲ್ಲ ಭಿಕ್ಷೆ ಕೇಳ್ತಾ ಇದಾರಲ್ಲ, ಇವಾಗ ಯಾಕೆ ಅವರು ಸ್ವರ್ಗಕ್ಕೆ ಹೋಗಿಲ್ಲ? ಅವರೆಲ್ಲ ಹೋಗುವಂತ ಎಷ್ಟೋ ಜನ ಹೋಗ್ಬಿಟ್ಟಿದ್ರೆ ಇಲ್ಲಿ ನಾವೆಲ್ಲ ನಿರಾಳವಾಗಿ ಬದುಕ್ತಾ ಇದ್ದೋ. ನೀವೆಲ್ಲ ಸ್ವರ್ಗದಲ್ಲಿ ಇದ್ದಿದ್ರೆ ನಾವು ಭೂಮಿ ಮೇಲೆ ನಿರಾಳವಾಗಿ ಬದುಕ್ತಾ ಇದ್ವಲ್ಲ ಸ್ವಾಮಿ. ಹೇಳೋವಂಥ ಮಾತುಗಳು ಇವಾಗಿರೋರು ಪ್ರಜ್ಞಾವಂತರು, ವಿದ್ಯಾವಂತರು. ನಮ್ಮವರೇನು ಇವತ್ತಿನ ದಿವಸ ವಿದ್ಯೆ ಇಲ್ದಿರ ಇಲ್ಲ, ಎಲ್ಲ ಚೆಂದಾಗಿ ಓದ್ಕೊಂಡಿದ್ದಾರೆ. ಆಗಿನ ಕಾಲದಲ್ಲಿ ಓದಿಲ್ದಿರ ನೀವು ಹೇಳ್ದಂಗೆಲ್ಲ ಕೇಳ್ಕೊಂಡಿದ್ರು. ಈ ದಿನ ಎಚ್ಚರಿಕೆ ತಗೊಂಡಿದ್ದೀವಿ. ನಿಮಗೆ ಇವಾಗಲೇ ಪಾಠ ಕಲಿಸಿದ್ದಾರೆ, ಇನ್ನು ಮುಂದೆ ಕಲಿಸುವಂಥ ಪಾಠ ಇದೆ. ಅದು ಹೇಳಿದ್ರು ಸಾಹೇಬ್ರು, ಕಸ ಗುಡ್ಸೋಕ್ಕೂ ನೀವು ಲಾಯಕ್ಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೈ ಭೀಮ್, ಜೈ ಭಾರತ್. ಕನ್ನಳ್ಳಿ ಕೃಷ್ಣಪ್ಪ, KSS ರಾಜ್ಯಾಧ್ಯಕ್ಷರು.